ಮಹಾಲಯ ಅಮಾವಾಸ್ಯೆ ಎಂದೇ ಕೇತುಗ್ರಸ್ತ ಸೂರ್ಯಗ್ರಹಣ ಇರೋದ್ರಿಂದ ಪಕ್ಷ ಮಾಡಬಹುದಾ, ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋ ಗೊಂದಲ ಕಾಡ್ತಾ ಇದೆಯಾ? ಹಾಗಿದ್ರೆ ಈ ವಿಡಿಯೋ ನೋಡಿ. ನಮಸ್ಕಾರ ಎಲ್ರಿಗೂ. ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ, ಅಂದರೆ ಮಹಾಲಯ ಅಮಾವಾಸ್ಯೆ ದಿನ ಕೇತುಗ್ರಸ್ತ ಸೂರ್ಯಗ್ರಹಣ ಸಂಭವಿಸಲಿದೆ. ಆದ್ದರಿಂದ ಎಷ್ಟೋ ಜನರಿಗೆ ಅವತ್ತು ಪಿತೃಪಕ್ಷ ಆಚರಣೆ ಮಾಡಬೇಕಾ ಬೇಡವಾ, ಎಡೆ ಇಡಬಹುದಾ ಇಡಬಾರ್ದಾ, ಯಾವ ಸಮಯದಲ್ಲಿ ಇಡಬೇಕು, ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದು ಗೊಂದಲ ಕಾಡ್ತಿದೆಯಾ? ಹಾಗಿದ್ದರೆ ಈ ವಿಡಿಯೋನ ಫುಲ್ ನೋಡಿ, ಇದರಲ್ಲಿ ನಿಮಗೆ ಫುಲ್ ವಿವರವಾಗಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಮೊದಲನೇದಾಗಿ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಕೇತುಗ್ರಸ್ತ ಸೂರ್ಯಗ್ರಹಣ ನಮ್ಮ ಭಾರತ ದೇಶದಲ್ಲಿ ಗೋಚರಿಸಲ್ಲ. ಇದನ್ನ ನೀವು ಫೈಂಡ್ ಔಟ್ ಮಾಡ್ಕೋಬೇಕು. ಇದು Australia, New Zealand, America, Iceland, Fiji, French Pacific ದ್ವೀಪಗಳಲ್ಲಿ ಕಂಡುಬರುತ್ತೆ. ಇನ್ನು ಭಾರತದ ಕಾಲಮಾನದ ಪ್ರಕಾರ ಇದು ರಾತ್ರಿ ಸಂಭವಿಸೋದ್ರಿಂದ ನಮಗೆ ಅಂದರೆ ಭಾರತೀಯರಿಗೆ ಈ ಸೂರ್ಯಗ್ರಹಣದ ಆಚರಣೆ ಇರೋದ್ರಿಲ್ಲ. ಯಾಕೆಂತೇಳಿದ್ರೆ ಸೂರ್ಯ ಅಸ್ತಂಗತನಾಗಿರ್ತಾನೆ. ಇನ್ನು ಸೂರ್ಯಗ್ರಹಣ ಸಂಭವಿಸುವ ಸಮಯ ನೋಡ್ಕೊಳ್ಳೋಣ. ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆಯಿಂದ ಮರುದಿನ ಮುಂಜಾನೆ ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೆ ಸೂರ್ಯಗ್ರಹಣ ಸಂಭವಿಸಲಿದೆ. ಇದು ರಾತ್ರಿ ಸಮಯದಲ್ಲಿ ಸಂಭವಿಸೋದ್ರಿಂದ ನಮ್ಮ ಭಾರತದಲ್ಲಿ ಆಚರಣೆ ಇರಲ್ಲ ಅಂತ ಈಗಾಗಲೇ ಹೇಳಿದ್ದೀನಿ. ಹಾಗೆ ಚಂದ್ರಗ್ರಹಣ ಕೂಡ ಈ ಸರಿ ನಮ್ಮ ಭಾರತಕ್ಕೆ ಕಾಣಿಸ್ಕೊಂಡಿತ್ತು, ಬಟ್ ಅದರ ಆಚರಣೆ ಎಲ್ಲರೂ ಮಾಡ್ಕೊಂಡಿದ್ದಾರೆ. ಇನ್ನು ಇಪ್ಪತ್ತೊಂದನೇ ತಾರೀಕು ಅಮಾವಾಸ್ಯೆ ದಿನ ಭಾನುವಾರ ಯಾರೆಲ್ಲ ಪಿತೃಪಕ್ಷ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ಯಾವುದೇ ಭಯ ಇಲ್ಲದೆ ಎಲ್ಲರೂ ಮಾಡಿ. ಇನ್ನು ಇದಕ್ಕೆ ಯಾವ ಥರ ಆಚರಣೆ ಮಾಡಬೇಕು, ಹಾಗೆ ಆಚರಣೆ ಸಮಯದಲ್ಲಿ ನಾವು ಏನೇನು ತಪ್ಪುಗಳನ್ನ ಮಾಡಬಾರ್ದು ಅಂತ ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ನೀವು ಇದೇ ಥರ ಪಾಲನೆ ಮಾಡ್ಕೊಂಡೋಗಿ. ನಾವು ಮನೆಯಲ್ಲೇ ಎಡೆ ಇಡುವಂಥವ್ರಾಗಿದ್ದರೆ ಏನೆಲ್ಲ ಆಚರಣೆ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಬಾಗಿಲಿಗೆ ಅರಿಶಿಣ ಕುಂಕುಮ ಹಚ್ಚಬಾರ್ದು, ಅಂದರೆ ಬಾಗಿಲೆಲ್ಲ ತೊಳಿಬಾರ್ದು. ತೊಳೆದ್ರೂ ಕೂಡ ನೀವು ಅರಿಶಿಣ ಕುಂಕುಮ ಹಚ್ಚಬಾರ್ದು, ಹೊಸ್ತಿಲಿಗೆ ಅರಿಶಿಣ ಕುಂಕುಮ ಹಾಕಬೇಡಿ. ಇನ್ನು ಮನೆ ಮುಂದೆ ರಂಗೋಲಿ ಹಾಕಬಾರ್ದು, ಮತ್ತು ಬಾಗಿಲಿಗೆ ಹೊಸದಾಗಿ ತೋರಣಗಳನ್ನ ಹಾಕಬಾರ್ದು. ಇನ್ನು ದೇವರ ಮನೆ ಮುಂದೆ ದೀಪ ಹಚ್ಚಬಾರ್ದು, ದೇವ್ರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ದೀಪ ಹಚ್ಚಬಾರ್ದು. ಅಕಸ್ಮಾತ್ ನೀವೇನಾದ್ರು ಬೆಳಗ್ಗೆ ಹಚ್ಚಿದ್ರು ನೀವು ಪಕ್ಷಕ್ಕೆ ಎಡೆ ಇಡೋವಂಥ ಸಮಯದಲ್ಲಿ ಅದನ್ನ ನೀವು ನಂದಿಸ್ಬೇಕಾಗುತ್ತೆ. ದೇವರ ಮುಂದೆ ಏನಾದ್ರು ದೀಪ ಹಚ್ಚಿ ನಂತರ ಪಕ್ಷ ಮಾಡೋ ಟೈಮಲ್ಲೂ ಕೂಡ ಎಡೆ ಇಡೋ ಟೈಮಲ್ಲೂ ನೀವು ದೀಪ ಹಚ್ಚಿದೆ ಆದರೆ ನಿಮ್ಮ ಪಿತೃಗಳು ಒಳಗೆ ಬರಲ್ಲ. ಕಾರಣ ಏನು ಅಂತೇಳಿದ್ರೆ, ನೀವು ದೇವರ ಮುಂದೆ ಹಚ್ಚಿರೋ ದೀಪ ಅಷ್ಟು ಪ್ರಕಾಶಮಾನವಾಗಿ ಪ್ರಜ್ವಲಿಸುತ್ತೆ. ಆ ಬೆಳಕಿಗೆ ನಿಮ್ಮ ಪಿತೃಗಳು ನಿಮ್ಮ ಮನೆಗೆ ಬಂದು ನೀವಿಟ್ಟಂತಹ ಏನು ಪಕ್ಷಕ್ಕೆ ಮಾಡಿರ್ತೀರ ನೈವೇದ್ಯ ಅದನ್ನ ಸ್ವೀಕರಿಸಲ್ಲ. ಸೊ ಹಾಗಾಗಿ ದೇವರ ಮುಂದೆ ದೀಪ ಹಚ್ಚಬೇಡಿ, ಅಥವಾ ದೇವ್ರ ಫೋಟೋ ಏನಾರು ಇದ್ದರೆ ಅದಕ್ಕೆ ಒಂದು ಒಳ್ಳೆಯ ಶುದ್ಧವಾದ ಬಟ್ಟೆಯಿಂದ ಮರೆ ಮಾಡಿ. ದೇವ್ರ ಮನೆ ಇರೋಂಥವ್ರು ದೇವ್ರ ಮನೆ ಬಾಗಿಲೆಲ್ಲ ತೆಗಿಬೇಡಿ, ದೇವ್ರ ಮನೆ ಬಾಕು ಬಾಗಿಲು ಕ್ಲೋಸ್ ಮಾಡಿಡಿ. ಇನ್ನು ದೇವರ ಮುಂದೆ ಹಚ್ತಿರಲ್ಲ ದೀಪ, ಆ ದೀಪನ ಕೂಡ ನಾವು ಪಕ್ಷ ಮಾಡೋತ್ತಿಗೆ ಹಿರಿಯರ ಫೋಟೋ ಮುಂದೆ ಹಚ್ಚಬಾರ್ದು. ಅದಕ್ಕೆ ಅಂತಲೇ ಬೇರೆ ಸಪ್ರೇಟಾಗಿ ನೀವು ದೀಪ ಇಟ್ಕೋಬೇಕಾಗುತ್ತೆ. ನಂತರ ನೀವು ಫೋಟೋ ಏನಿಲ್ಲ ಯಾವ ರೀತಿ ಹಚ್ಚೋದು ಅಂತ ಹೇಳಿದ್ರೆ, ಒಂದು ತಾಮ್ರದ ಕಳಶದ ರೂಪದಲ್ಲಿ ಹಿರಿಯರನ್ನ ನೀವು ಬರಮಾಡ್ಕೊಳ್ಬೋದು. ಅದಕ್ಕೆ ನೀವು ಮೂರು ಎಲೆ ಇಡಬೇಕಾಗುತ್ತೆ. ನಾವು ಲಕ್ಷ್ಮೀ ಕಳಶ ಮತ್ತು ದೇವ್ರ ಕಳಶಕ್ಕೆಲ್ಲ ಐದು ಎಲೆ ಇಡ್ತೀವಿ. ನೀವಿಲ್ಲಿ ಪಿತೃಗಳ ಕಾರ್ಯಕ್ಕೆ ಮೂರು ಎಲೆ ಇಟ್ಟು ಕಳಶದಲ್ಲಿ ಹಿರಿಯರನ್ನ ಪ್ರಾರ್ಥನೆ ಮಾಡಿ ಅವ್ರನ್ನ ಬರಮಾಡ್ಕೋಬೇಕು. ಎಡೆ ಇಡೋ ಸಮಯದಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ಎಡೆ ಇಡಬಾರ್ದು. ತುಂಬ ಜನ ಈ ತಪ್ಪು ಮಾಡ್ತೀರಾ. ಯಾಕೆಂತೇಳಿದ್ರೆ ನಿಮ್ಮ ಪೂರ್ವಜರೆಲ್ಲ ಇರ್ತಾರೆ, ಅವರೆಲ್ಲರ ಹೆಸರು ಹೇಳಿ ಒಂದು ಕಡೆ ಒಂದು ಅನ್ನ ನೀರು ಹಾಕಿದ್ರೆ ಸಾಕು. ಅದು ಬಿಟ್ಬಿಟ್ಟು ಅವ್ರಿಗೊಂದು ಇವ್ರಿಗೊಂದು ಇನ್ನೊಬ್ರಿಗೆ ಇನ್ನೊಂದು ಇನ್ನೊಬ್ರಿಗೆ ಇನ್ನೊಂದು ಆ ಥರ ಎಲ್ಲ ಒಂದಷ್ಟು ಬಾಳೆ ಎಲೆ ಎಲ್ಲ ಜೋಡಿಸ್ಕೊಂಡು ಒಂದಷ್ಟು ಊಟ ಎಲ್ಲ ಇಡಬಾರ್ದು. ಎಲ್ಲರ ಹೆಸರು ಹೇಳಿ ಒಂದು ಕಡೆ ನೀವು ಆಹಾರನ ನೀಡಬೇಕಾಗುತ್ತೆ. ಎಡೆ ಇಡುವಂಥ ಸಂಬ ಸಂದರ್ಭದಲ್ಲಿ ಎಲ್ಲರೂ ಶುಚಿರ್ಭೂತರಾಗಿ ಒಂದು ಕಡೆ ಎಲ್ಲ ಸೇರಿ ಒಟ್ಟಿಗೆ ಎಡೆ ಇಡಬೇಕು. ನಂತರ ಗಂಟೆಗಳನ್ನ ಯಾವುದೇ ಕಾರಣಕ್ಕೂ ಗಂಟೆನ ಬಾರಿಸಬಾರ್ದು. ಧೂಪ ದೀಪ ನೈವೇದ್ಯ ಎಲ್ಲನೂ ಸಮರ್ಪಣೆ ಮಾಡ್ಬೋದು, ಬಟ್ ಗಂಟೆ ಮಾತ್ರ ಬಾರಿಸಬಾರ್ದು. ಇನ್ನು ಎಡೆ ಇಡೋಕ್ಕೆ ಅಂತ ಏನಾದರೂ ನೀವು ಅಡುಗೆ ಮಾಡಿರ್ತೀರಲ್ವ, ಅದ್ರ ಪರಿಮಳ ನೋಡೋದಾಗಲಿ ಅಥವಾ ಅದರದ್ದು ರುಚಿ ನೋಡೋದಾಗಲಿ ಇವೆಲ್ಲ ಮಾಡಬಾರ್ದು. ಮಕ್ಕಳು ಕೇಳ್ತಾರೆ ಅಂತ ಮಕ್ಳಿಗೆ ಕೊಡೋದು, ದೊಡ್ಡವ್ರು ಕೇಳ್ತಾರೆ ವಯಸ್ಸಾಗಿದೆ ಅಂತ ಹೇಳಿ ಅವ್ರಿಗೆ ಕೊಡೋದು, ಆ ಥರ ಎಲ್ಲ ಮಾಡಬಾರ್ದು. ಎಡೆ ಮುಂದೆ ಇಡೋಕ್ಕೆ ಅಂತ ಏನು ನೈವೇದ್ಯ ಮಾಡಿರ್ತೀರ ಅದು ಸಪ್ರೇಟಾಗೇ ಇರಬೇಕು. ಮಕ್ಕಳಿಗೆ ನಿಮ್ಗೆ ಯಾರಿಗೆ ಬೇಕೋ ಅವ್ರಿಗೆ ಕೊಡೋಕ್ಕೆ ನೀವು ಬೇರೆ ಮಾಡ್ಕೊಂಡು ಇಟ್ಕೊಂಡಿರಿ, ಅದನ್ನ ಬೇಕಾದ್ರೆ ಕೊಡಿ. ಈ ನೈವೇದ್ಯಕ್ಕೆ ಅಂತ ಇಟ್ಟಿರೋದನ್ನ ಯಾವುದೇ ಕಾರಣಕ್ಕೂ ಯಾರು ರುಚಿ ನೋಡಬಾರ್ದು. ಇನ್ನು ಪಕ್ಷ ಮಾಡೋಂಥ ಸಂದರ್ಭದಲ್ಲಿ ಗಲಾಟೆ ಮಾಡೋದು, ಅಳೋದು, ಆಮೇಲೆ ಜಗಳ ಆಡೋದು, ಮತ್ತು ಬೇರೆ ಬೇರೆ ಶಬ್ದಗಳಿಂದ ಬೈಕೊಳ್ಳೋದು, ಒಬ್ಬೊಬ್ರನ್ನ ಕಂಡ್ರೆ ಒಬ್ರಿಗೆ ಆಗದಿರೋಂಥವ್ರು ಅವ್ರನ್ನ ನೋಡಿ ಇವ್ರು ಬೈಯೋದು, ಇವ್ರನ್ನ ನೋಡಿ ಅವ್ರು ಬೈಯೋದು, ಕಿರ್ಚಾಡೋದು, ಈ ಥರ ಎಲ್ಲ ಮಾಡಬಾರ್ದು. ಶಾಂತವಾಗಿ ಎಲ್ಲರೂ ಎಡೆ ಇಟ್ಟಾದಮೇಲೆ ನಂತರ ಕಿಟಿಕಿ ಬಾಗಿಲನ್ನೆಲ್ಲ ಮುಚ್ಚಿ ಮ ಸದಸ್ಯರೆಲ್ಲರೂ ಮನೆ ಹೊರಗಡೆ ಬಂದು ಸ್ವಲ್ಪ ಒಂದು ಒಂದು ನಿಮಿಷ ಅಥವಾ ಎರಡು ನಿಮಿಷಗಳ ಕಾಲ ಹೊರಗೇನೆ ನಿಂತು ನಂತರ ಯಾರಾದರೂ ಒಬ್ಬರು ಹಿರಿಯರು ಬಾಗಿಲು ತಟ್ಟಿ ಒಳಗೋಗಬೇಕು. ನಂತರ ಏನು ಎಡೆಗೆಲ್ಲ ನೀವು ಬಡಿಸಿರ್ತೀರ ಊಟ, ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಒಂದು ಎಲೆ ಮೇಲಿಟ್ಟು ತಗೋಗಿ ಮೇಲೆ ಒಂದು ನೀರು ಗ್ಲಾಸ್ ನೀರು ಮತ್ತು ನೀವೇನು ತಗೋಗಿರ್ತೀರ ಆಹಾರ ಅದನ್ನಲ್ಲಿ ಕಾಗೆಗಿಟ್ಟು ಬರಬೇಕು. ಅದು ಕಾಗೆ ಆದರೂ ತಿನ್ಬೋದು, ಯಾವುದೇ ಪಕ್ಷಿ ಆದರೂ ತಿನ್ಬೋದು.
ಬಟ್ ಕಾಗೆ ತಿಂದೇ ತಿನ್ನುತ್ತೆ. ನೀವು ಅಬ್ಸರ್ವ್ ಮಾಡಿ, ಇಂಥ ಊಟಗಳನ್ನ ಕಾಗೆನೇ ಬಂದು ಫಸ್ಟ್ ಮುಟ್ಟೋದು. ಈ ಎಡೆ ಇಡೋ ಕಾರ್ಯಕ್ರಮ ಎಲ್ಲ ಮುಗಿದ ನಂತರ ನೀವು ನಿಮ್ಮ ನೆಂಟರಾಗಲಿ, ಅಕ್ಕಪಕ್ಕದ ಮನೆಯವರಾಗಲಿ ಎಲ್ಲರನ್ನ ಕರೆದು ಊಟ ಹಾಕ್ಬೋದು. ಈ ಸಮಯದಲ್ಲಿ ನೀವು ಎಡೆ ಪಕ್ಷ ಮಾಡುವಂಥ ಸಮಯದಲ್ಲಿ ಯಾವುದಾದ್ರೂ ನಾಯಿಗಳು ಅಥವಾ ಮಂಗಗಳು ಅಥವಾ ಹಸುಗಳು ಅಥವಾ ಭಿಕ್ಷುಕರು, ಬ್ರಾಹ್ಮಣರು, ಆಮೇಲೆ ಏನು ಗತಿ ಇಲ್ಲ ಅಂತ ಯಾರಾದರೂ ಬಂದರೆ ದಯವಿಟ್ಟು ಅವ್ರನ್ನ ಆಚೆ ಕಳಿಸ್ಬೇಡಿ. ಏಕೆಂದರೆ ನಿಮ್ಮ ಪಿತೃಗಳು ಅವ್ರ ರೂಪದಲ್ಲಿ ಬಂದಿರ್ಬೋದು. ಸೊ ಹಂಗಾಗಿ ಅವ್ರಿಗೆ ಏನಾದ್ರು ಒಂದು ದಾನ ಮಾಡಿ, ಊಟ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿಸಿ, ಬಟ್ಟೆ ಬರಿ ದಾನ ಮಾಡಿ, ಸ್ವಲ್ಪ ಹಣವನ್ನು ಕೊಟ್ಟು ಕಳಿಸಿ. ಹಸುಗಳು, ನಾಯಿ ಮತ್ತು ಪಕ್ಷಿಗಳೆಲ್ಲ ಬಂದರೆ ಅವಕ್ಕೆ ಹೊಟ್ಟೆ ತುಂಬ ಊಟ ಕೊಟ್ಟು ಕಳಿಸಿ. ಯಾವುದೇ ಕಾರಣಕ್ಕೂ ಮನೆಯಿಂದ ಓಡಿಸ್ಬಾರ್ದು. ಇದಿಷ್ಟು ಮುಗಿದ ಮೇಲೆ ಸಂಜೆ ಒಂದು ಗೋಧೂಳಿ ಲಗ್ನದಲ್ಲಿ ನೀವು ಯಾವುದಾದ್ರು ಹಸುವಿಗೆ ಬಾಳೆಹಣ್ಣು, ತೆಂಗಿನಕಾಯಿ, ಕೊಬ್ಬರಿ ಈ ಥರದ್ದೆಲ್ಲ ತುಂಬ ತಿನ್ನಿಸಿದ್ರೆ ನಿಮ್ಮ ಪೂರ್ವಜರಿಗೆ ತೃಪ್ತಿಯಾಗಿ ಅವ್ರು ನಿಮಗೆ ಒಳ್ಳೆಯ ಆಶೀರ್ವಾದನೆ ಮಾಡ್ತಾರೆ ಅಂತ ಹೇಳ್ಬೋದು. ಆದ್ದರಿಂದ ಪ್ರತಿಯೊಬ್ಬರು ಮುಸ್ಸಂಜೆ ಸಮಯದಲ್ಲಿ ಹಸುವಿಗೆ ಬೆಲ್ಲ, ಏನು ಹಣ್ಣು ಏನಾದ್ರು ತಿನ್ನಿಸಿ, ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಇಷ್ಟು ಮಹಾಲಯ ಅಮಾವಾಸ್ಯೆ ದಿನದಂದು ಕೇತುಗ್ರಸ್ತ ಸೂರ್ಯಗ್ರಹಣ ಇರೋದ್ರಿಂದ ಕೆಲವರಿಗೆ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ನಾನು ಈಗಾಗಲೇ ಹೇಳಿದ್ದೀನಿ ಫಸ್ಟೇ. ಆ ಥರದ್ದು ಏನಾದ್ರು ನಿಮಗೆ ಈ ಕಾರ್ಯಗಳನ್ನ ಮಾಡಬೇಕಾ ಮಾಡಬಾರ್ದಾ ಅನ್ನೋದು ಏನಾದ್ರು ಗೊಂದಲ ಇದ್ದರೆ ಈ ವಿಡಿಯೋ ಫುಲ್ ನೋಡಿದರೆ ನಿಮಗೆ ಅರ್ಥ ಆಗಿರುತ್ತೆ. ನೀವು ನಿಮ್ಮ ಗತಿಸಿದ ಪಿತೃಗಳಿಗೆ ಪಿಂಡ ಪ್ರದಾನ, ಶ್ರಾದ್ದ ಮತ್ತು ಮನೆಗಳಲ್ಲೇ ಎಡೆ ಇಡೋದು, ಇದೇನೇ ಮಾಡಿದರೂ ಕೂಡ ಪೂಜ್ಯರ ಮುಂದೆ ಕೈ ಜೋಡಿಸಿ ನಿಂತು, ಹೇ ದತ್ತಾತ್ರೇಯ, ತಮ್ಮ ಕೃಪೆಯಿಂದ ನಾವು ಪ್ರಾ ಪ್ರಾಪ್ತ ಪರಿಸ್ಥಿತಿಯಲ್ಲಿ, ಅಂದರೆ ನೀವು ಯಾವ ರೀತಿ ಶ್ರಾದ್ದ ಮಾಡಿದ್ದೀರೋ ಆ ರೀತಿ ಎಡೆ ಇಡೋದಾಗಲಿ, ಶ್ರಾದ್ದ ಮಾಡೋದೇ ಆಗಿರಲಿ, ಪಿಂಡ ಪ್ರದಾನ ಮಾಡೋದಾಗಿರಲಿ, ನೀವೇನು ಮಾಡಿರ್ತೀರ ಅದನ್ನ ಹೇಳ್ಕೊಂಡು ಅದನ್ನ ಉಲ್ಲೇಖ ಮಾಡಬೇಕು. ಈ ಮೂಲಕ ಪಿತೃಗಳಿಗೆ ಅನ್ನ ನೀರು ಸಿಗಲಿ, ಈ ದಾನದಿಂದ ನಮ್ಮ ಎಲ್ಲ ಪಿತೃಗಳು ತೃಪ್ತರಾಗಲಿ, ನಮ್ಮ ಮೇಲೆ ಅವರ ಕೃಪಾ ಕಟಾಕ್ಷವಿರಲಿ, ನಮ್ಮ ಆಧ್ಯಾತ್ಮಿಕ ಉನ್ನತಿಗಾಗಿ ಅವರ ಆಶೀರ್ವಾದ ಪ್ರಾಪ್ತಿಯಾಗಲಿ, ತಮ್ಮ ಕೃಪೆಯಿಂದ ಅವರಿಗೆ ಮುಂದಿನ ಸದ್ಗತಿ ಪ್ರಾಪ್ತವಾಗಲಿ ಅಂತ ನೀವು ಗುರುಗಳು ಅಂದರೆ ದತ್ತಾತ್ರೇಯರ ಚರಣಗಳಿಗೆ ನಮಿಸಬೇಕು. ಇದರಿಂದ ಅವರಿಗೆ ಒಂದು ಒಳ್ಳೆಯ ಸದ್ಗತಿ ಕೂಡ ಸಿಗುತ್ತೆ. ಇದರಿಂದ ಯಾರು ಒಂದು ಒಳ್ಳೆಯ ಮನಸ್ಸಿನಿಂದ ಭಕ್ತಿ ಭಾವದಿಂದ ಪಿತೃಗಳ ಶ್ರಾದ್ದ ಮಾಡ್ತಾ ಕಾರ್ಯಗಳನ್ನ ಮಾಡ್ತಾರೆ ಅವರಿಗೆ ಮನೆಯಲ್ಲಿ ನೆಮ್ಮದಿ, ಸುಖ, ಸಂತೋಷ, ಆಮೇಲೆ ವಂಶಾಭಿವೃದ್ಧಿ ಆಗುತ್ತೆ, ಹಣಕಾಸಿನ ಸಮಸ್ಯೆ ಬರೋದಿಲ್ಲ, ತುಂಬ ಚೆನ್ನಾಗಿ ಏಳಿಗೆ ಕೂಡ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.